ನಾವು ಒಂದ್ ತಾಸ ಆತ್ ಕಿಕ್ ಹೊಡೆದ ಹೊಡ್ಯಾತೇನೆ ಹೊಡೆದ ಹೊಡ್ಯಾತೇನೆ, ಚಾಲೋನ ಆಗ್ವತ್ತ. ಐವತ್ ಸಾವಿರ ರೂಪಾಯಿ ಕೊಟ್ಟು ವೇಸ್ಟ್ ಆಗೈತ್ ನೋಡಿದ್ರ ಅದು ಗಾಡಿ. ಏನ್ ಗಾಡಿ ತೊಗೊಂಬಂದೇನೋ ಏನೋ ಅವನು ಬರೀ ವಾರದಾಗ ನಾಲ್ಕು ನಾಲ್ಕು ಸಲ ಬಂದ ಹೋಗ್ತೈತಿ. ಕಿಕ್ ಹೊಡೆದ್ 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 ಸಣ್ಣ ಹಾಕತ್ತೇನೆ ನಾನು. ಎರಡು ದಪ್ಪ ಇದ್ನಿ ಪೆಲ ಬುಲೆಟ್ ಬುಲೆಟ್ ಪ್ರಕಾಶಗತೆ ಇದ್ನಿ, ಚಿಕ್ಕನನ್ ಗತೆ ಆಗ್ಬಿಟ್ಟೆ ನಾನು. ಚಾಲೋನ ಆಗತ್ತೆ, ಚಾಲು ಅಕ್ಕಿ ಅವನು.
ಅಣ್ಣ ಏನ್ ಮಾಡತ್ತಿ?
ಏನ್ ಮಾಡ್ಲಿವ, ಗಾಡಿ ಮೊದ್ಲ ಕೈ ಕೊಟ್ಟೈತಿ, ರಿಪೇರಿ ಮಾಡ್ಕೋತ ಕುಂತ ನೋಡಿ ಚಾಲೋ ಆಗೋತ್ ಮಗಂದ ಅದ.
ಅಟ್ಯಾಕ ವಜ್ ಮಾಡಿ ಹೇಳ್ತಿ ಅಣ್ಣ, ಸ್ಲೋ ಹೇಳಲ್ಲ.
ಮತ್ತ ಇನ್ನೇನ ಐವತ್ ಸಾವಿರ ರೂಪಾಯಿ ಕೊಟ್ಟ ಕ್ಯಾಸ್ ತೊಗೊಂಬಂದಿದ್ ಬರೀ ವಾರದಾಗ ನಾಲ್ಕು ನಾಲ್ಕು ಸಲ ರಿಪೇರಿ ಮಾಡೋದಾಗೈತಿ ಬಾಳೆ. ಏನಾತ್ ಹೇಳಿ ನೀ?
ಒಂದ್ ಹೆಲ್ಪ್ ಮಾಡಲ್ಲ, ಫ್ರೆಂಡ್ ಮನಿಗ್ ಬಿಟ್ ಬಲ್ಲ.
ಏನ ಎಲ್ಲಿ ಯಾರ ಮನಿಗೂ ಬರಂಗಿಲ್ಲ ಈಗ.
ಫ್ರೆಂಡ್ ಮನಿಗ್ ಬರ್ತಡೇ ಐತಿ.
ಏನ್ ಬರ್ತಡೆ ನಿಮಗ್? ಬರ್ತಡೇಕ ರೇಷನ್ ತಗೊಂಬರಾಕ, ಅದನ್ ತಗೊಂಬರಾಕ, ಇದನ್ ತಗೊಂಬರಾಕ, ಬರೀ ಮನ್ಯಾಗ ಒಂದ್ ಆ ನಾವು ಇರ ಬೇಕಾ ಯಾಂಬಲಿ ಇಂತದ್ ಕೆಲಸ ಮಾಡಾಕನ. ಕೆಲಸ ಮಾ ಕೆಲಸ ಮಾಡಕ್ ಹೋದ್ರ ಅದನ್ನೂ ಇದನ್ ಮಾಡ್ತೀರಿ. ಬರೀ ಮನಿಂದ ಕೆಲಸ ಕೆಲಸ ನಿಂದು ನೋಡಿ ಕೆಲಸ ಒಂದೀಗ. ಬಸ್ ಫ್ರೀ ಐತಿ, ರೇಷನ್ ಕಾರ್ಡ್ ತಗೊಂಡ್ ಕೆಲಸ ಹೋಗ್ ಕಡೆ.
ರೇಷನ್ ಕಾರ್ಡ್ ಅಲ್ಲ, ಅದ ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಏನ ನಿಮಗಟ್ಟ ಫ್ರೀ ಮಾಡ್ತಾರ. ಹೋಟೆ ಹೋಟ ನೀವ್ ಒಟ್ಟ ಹಾಕಿರ್ತಿರಲ್ಲ, ನಾವ್ ಹಾಕಂಗಿಲ್ಲ ಹೋಟ ಅವ್ರಿಗೆ. ಅದ್ರ ಸಂಬಂಧ ರೇಷನ್ ಕಾರ್ಡ್, ಪಾಸ್ ಪಾಸ್ಬುಕ್ ಎಲ್ಲಾ ಅಕೌಂಟ್ಗೆಲ್ಲ ನಿಮ್ ನಿಮ್ಗ ಬರ್ತದ, ನಮ್ಗೆ ಏನು ಬರಂಗಿಲ್ಲ ತಲಿ. ಹೋಗ್ ಹೋಗ್ ಶಾನ್ಯಾದ್ ಹೋಗ್, ಬರಂಗಿಲ್ಲ ಹೋಗೋಣ.
ಅಣ್ಣ ಗೆಳತಿ ಕಡೆ ಗೆಳತಿ ಮೀನಾಕ್ಷಿನ್ ಬರ್ತಡೇ ಐತಿ ಇವತ್ತ, ಅದ್ಕ ಬಿಡ್ಬಾ ಅಂತ ಹೇಳಾಕತ್ತೇನ್ ನಾ ನಿನಗ.
ಮೀನಾಕ್ಷಿ ಮನಿಗೆ ಹಾಗೆ ಹೇಳ್ಬಾರ್ದ ಹುಚ್ಚಿ.
ಹಾ ಮೀನಾಕ್ಷಿ
ಹತ್ತ ಚಾಲು ಆಕತ್ ಗಾಡಿ ನೋಡಂಕ.
ಬ್ಯಾಡ್ ತಗೋ, ನಾ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ತೇನೆ.
ಬ್ಯಾಡ ಬಾ, ಚಾಲು ಆಕತ್ ಬಾ.
ಬ್ಯಾಡ್ ಬ್ಯಾಡ್ ಬಸ್ ಹೋಗ್ತೇನ.
ಇಲ್ಲಿ ನೋಡ್ಯಾರ ನೋಡಿಲ್ಲ, ಚಾಲು ಆತ್ ನೋಡಿ ಗಾಡಿದ, ಚಾಲು ಆತ್. ಹತ್ತೆ ಬಿಡು, ಹೋಗೇ ಬಿಡೋಣಂತ. ಏ ಮೀನಾಕ್ಷಿ ಅಂತ ಮೊದ್ಲು ಹೇಳ್ಬಾರ್ದ ನೀ? ಏನ್ ಒಟ್ಟ ನೀನು? ಬಾ ಬಾ ಶಾನೆ ಆದ್ ಹತ್ತ ಹತ್ತ.
ಅಣ್ಣ ಗಾಡಿ ತಾಸ ಆತು ಚಾಲು ಆಗೋತ ಅನ್ನತ್ತಿದ್ದಿ, ಈಗ ಹೆಂಗ್ ಚಾಲು ಆತದ?
ನೀ ಮೊದ್ಲ ಮೀನಾಕ್ಷಿದ ಮೀನಾಕ್ಷಿ ಹೋಗ್ ಮನಿಗ್ ಹೋಗೋದೈತ ಅಂತ ಹೇರ, ಅದಕ್ಕೂ ಗಾಡಿಗೂ ಗೊತ್ತೈತಿ, ಚಾಲೋ ಬಿಡ್ತೈತಿ ಪಟ್ನಾದ.
ಹ್ಮ್ ಅಯ್ಯೋ
ಎಲ್ಲ ಅದ ಗಾಡಿ ಮೈಮಾ ಐತ್ ಬಾ. ಅಲ್ಲಿ ಹೋಗಾಣ ಮೀನಾಕ್ಷಿಗೆ ಒಂದ್ ಸ್ವಲ್ಪ ಬೆಟ್ ಮಾಡಿಸ್ಕ್ಯಾಸ್ ನಂಬರ್ ಕೊಡಸಕ್ಕಿ ಕಡೆಯಿಂದ.
ಎದಕ್ಕಣ್ಣ?
ಕೊಡಸ್ಲ ಹಂಗ್ಯಾಕ್ ಮಾಡ್ತಿ? ಅದ ಕರ್ಕೊಂಡ್ ಹೊಂಟೇನಿಲ್ಲ ಈಗ ಮತ್ ನಾನ್ ನಿನಗ ಬರೀ ಹಿಂಗ ಮಾಡ್ತೀನಿ ನಿಂದ್ ಕೆಲ್ಸಕ್ಕೆಲ್ಲ ನಾ ಇದನ್ ಮಾಡ್ತೇನಿ ಬರ್ತೇನಿ, ಮತ್ತ ಒಂದ್ ಸ್ವಲ್ಪ ನಂಬರ್ ಹೆಸರು ಕೊಡಂದ್ರೆ ಇಲ್ಲ ಅಂತಿ.
ಹ್ಮ್ ನೋಡೋಣ, ಯೋಚನೆ ಮಾಡ್ತೇನೆ. ಹ್ಮ್ ಹೇಳ್ತೇನೆ ನಡಿ, ಮುಂದ್ ಹೇಳ್ತೀನಿ.
ಹಂಗೆಲ್ಲ ಮಾಡ್ಬಾರ್ದ. ಈಗ ಹೇಳ, ಆಮೇಲೆ ಮತ್ತ ಅಲ್ಲಿ ಹೋಗಾಣ ನೀ ಕಾಯ್ ಕುಯ್ ಕಾಯ್ ಕುಯ್ ಮಾಡ್ಕೋತ ಕುಂದ್ರ ಬಾ ನನಗ್ ಮತ್ತ.
ಹಾ
ಈಗ ಹೇಳತ್ತೇನ್ ಮತ್ ನಾನ್ ನಿನಗ. ಏನ ಹ್ಮ್ ಇಸದ್ ಕೊಡಸ್ಬೇಕಾ?
ಹಾ ಹಾ ಇಸದ್ ಕೊಡು.
ನಿಂಗ್ ಒಂದ್ ದೊಡ್ಡದು ಒಂದ್ ಎಂಟನೇ ಕುಂದ್ರಿ ಚಾಕ್ಲೇಟ್ ಕೊಡಿಸ್ತೇನೆ ನಿನಗ.
ಎಂಟನೇ ಚಾಕ್ಲೇಟ್ ಬ್ಯಾಡ್ ನಂಗೆ, ನೀನ ತಿನ್ನೋದು.
ಏ ದೊಡ್ಡದು ಬಂದೈತಿ ಎಂಟನೇ ಕುಂದ್ರಿ ಚಾಕ್ಲೇಟ್ ಈಗ.
ಯಾವ ಚಾಕ್ಲೇಟ್ ಅದ ಹೆಸರೇನ?
ಯಾವ್ದಾರ ಒಂದ್ ಒಟ್ಟ ಹೆಸರು ಒಟ್ ನಿನ್ಗೆ ಎಂಟ್ ಬ್ಯಾಡ, ಒಂದ್ ರೂಪಾಯಿ ಕೊಡಸಂತು.
ಬ್ಯಾಡ್ ನಮಗ.
ನಂಬರ್ ಹೆಸರು ಕೊಡಸ್ತಿಲ್ಲ ಮತ್ತ.
ಡ್ರೆಸ್ ಕೊಡಿಸ್ತೀನ್ರಿ, ಹೆಸರು ಕೊಡ್ತೀನಿ.
ಡ್ರೆಸ್ ಒಂದ್ ದೀಡ್ ನೂರು ರೂಪಾಯಿದಾಗ ಸಿಗ್ತಾವು.
ಹಾ. ಇಲ್ಲ, ಐದ್ನೂರ್ ರೂಪಾಯಿ.
ಆಯ್ತು ನೋಡುನ್ ತಗೋ.
ಆಯ್ತ್ಲಾ, ಕೊಡಸ್ತಿ ಅಂದ್ರ ಹೇಳು, ಕೊಡ್ದೆ ನಂಬರ್.
ಬೈ ಆಯ್ತಾಯ್ತು.
ಆಯ್ತ್, ಪೈಲ ಡ್ರೆಸ್ ಕೊಡ್ಸ, ಆಮೇಲೆ ಒಂದ್ ಕೊಡ್ತೇನೆ.
ಊಟಕ್ಕದು ಮಾಡ್ಸ್ಯಾರಲ್ಲ ಮತ್ತ ಅವ್ರಲ್ಲಿ?
ಹ್ಮ್, ಮತ್ ಮಾಡ್ಸಿರ್ತಾರಲ್ಲ ಬರ್ಡೇ ಐತಂದ್ರ.
ಬಿರಿಯಾನಿದು ಮಾಡ್ಸಿರ್ತಾರು.
ಬಿರಿಯಾನಿ ಎಲ್ಲಾ ಗೊತ್ತಿಲ್ಲ, ಒಟ್ ಮಾಡ್ಸಿರ್ತಾರ.
ಬರ್ಡೇ ಪಾರ್ಟಿ ಮತ್ ಬಿರಿಯಾನಿ ಗಿರಿಯಾನಿ ಮಾಡಿಸ್ಬೇಕು.
ಏನು ಮಾರಯ್ಯ, ಏನ್ತಂತೂ ಮನ್ಯಾಗ ನಿಂಡ್ರುವಳು, ಆ ಬಸ್ಸ ಈ ಬಸ್ಸ ಎಲ್ಲಾ ಫ್ರೀ ಅಂತ ಹೊಂಗ ಹೊಂಟ್ ಬಿಟ್ಟಾಳು. ಇದ ಸೆರೆ ಕುಡ್ಕೊಂತ ಜೀವನ ಕರಿದಾಗೈತು ನನ್ನ ಶಿವನ. ಈಗ ಏನಂತ ಹೇಳು ಶಿವನ, ಯಾರು ನನ್ನ ಬಂದ್ ಕೇಳಾರಿಲ್ಲ ಸಂಕಟ, ನನ್ನ ಚಪ್ಪಲ್ ತಗೊಂಡ್ ನಾನು ಹೊಡ್ಕೋದಾಗೈತು ಶಿವನ. ಹೆಂಗ ಈ ಸರ್ಕಾರ ಬಂದಾಗಿಂದ ಬರೀ ಇದ ಹಾಡ ಕೇಳೋದಾಗೈತೆ. ನಮ್ಮನ್ ಯಾರು ಕೇಳೋರ್ದಾರ ಇಲ್ಲೇ? ಏನ್ ಮಾಡೋದು? ಸೆರೆ ಕುಡ್ಕೊಂತ ನೈಂಟಿ ಹೊಡ್ಕೊಂತ ಹಿಂಗ ಜೀವನ ತೆಗೆದಾಗೇ ಬಿಟ್ಟೈತೆ. ಯಾವ ದೋಸ್ತನು ಬರುವಲ್ಲ, ಯಾವ ಹಿಂಗ ಕುಂತ ಕೇಳಾಕ್ತಾ ಇರಲ್ಲ. ಮಕ್ಳಿಲ್ಲ ಮರಿ ಇಲ್ಲ, ಮೂರ್ ತಿಂಗಳಾತ್ ಮದ್ವೆ ಆಗಿ ಬರೀ ಅಡ್ಡಾಡ್ಕೊಂತ ಹೊಂಟ್ ಬಿಟ್ಟಾಳಿಕೆ.
ನಿನ್ನಂತವ ಯಾವ ಹೊಡ್ಕೊತ ಕುಂತಾವ ನೋಡಿಲ್ಲ.
ಹೌದ್ಲಾ, ಏನಂತ ಕೇಳಂಗಪ್ಪ. ಏನಾತೋ ಎಲ್ಲ ಏನ್ ಸತ್ತಾಳೇನೋ, ಯಾವ ಗಂಟೆಗೂ ಮಣ್ಣು ಏನಾತೋ ಎಲ್ಲ, ನಮ್ ಪರಿಸ್ಥಿತಿ ಎಲ್ಲ ಹಿಂಗಾಗೈತು ಮರ. ಏನಾತ ಹೇಳು?
ಸತ್ಯಲ್ಲೋ ಪುಣ್ಯವಂತ, ಸತ್ಯಲ್ಲೋ, ಇನ್ನ ಬದುಕಿದಾಳು.
ಸತ್ತಿಲ್ಲೇನೋ?
ಪ್ರವಾಸ ಮಾಡಕ್ ಹೋಗ್ಯಾಳು ಅಪ್ಪ, ಇನ್ನ ಬರುವಳು. ಮನ್ಯಾಗ ಅಡಿಗಿಲ್ಲ ಏನಿಲ್ಲ. ನನ್ ಸಂಕಟ ಕೇಳಕ್ ನೀವ್ ಒಬ್ಬರೇ ಬಂದ್ ನೋಡು ಪುಣ್ಯವಂತ.
ಬನ್ಯೋ ಎಣ್ಣ, ಯಾಕಂದ್ರ ಗಂಡಸ್ರ ಸಂಕಟ ಗಂಡಸ್ರ ಕೇಳ್ಬೇಕು, ಹೆಣ್ಮಕ್ಳು ಕೇಳಂಗಿಲ್ಲ. ಈಗ ಏನ್ ಮಾಡುದು ಮಾರಯ್ಯ? ನಡಿ ಬಿರಿಯಾನಿ ತಿನ್ನಿಸ್ತಿಡಿಪ.
ಬಿರಿಯಾನಿಯಲ್ಲಿ ನೀ ಬಿರಿಯಾನಿ ಹತ್ತಿತ್ತಲ್ಲ ನಿನಗ. ನನ್ನ ಏಟ್ ಮನ್ಯಾಗಿಲ್ಲ ಅಂತ ನಾ ಸಾಯಾಕತ್ತನು. ನನ್ನ ಸಂಕಟ ಕೇಳೋದ್ ಬಿಟ್ಟ ನೀ ಬಿರಿಯಾನಿ ತಿನ್ನಕ್ ಹೋದ್ನಿ, ಅಲ್ಲಿ ಹೋದ್ನಿ, ಹಿಂಗ ಯಾಕೆ ಮಾತಾಡ್ತೀವಿ ಓ ಮಾರಯ್ಯ?
ಇರ್ಲಿ ಬಿಡು, ಮತ್ತೊಬ್ಬ ಸಿಕ್ಕ ಸಿಗ್ತಾಳು, ಹೋದ್ರೆ ಹೋಗುವಾಳು.
ಅಲ್ಲದೆ ಒಬ್ಬಾಕಿನ ದುಡ್ಡು ಸಾಕಾಗತ್ತು, ಮತ್ತೆ ಇನ್ನೊಬ್ಬಾಕಿನ ಮದ್ವೆ ಮಾಡ್ಕೋತಿ. ಆಕಿನಾಗ ಎಲ್ಲ ಹುಡುಕಾಡಿ ಬರೋನು, ಬರ್ಲ ಗಾಡಿ ತೆಗಿ ಹೋಗೋನು, ಬೈಲ ಹೋಗ್ಯಾಳ ನೋಡು ನಡಿ.
ಎಣ್ಣ ಎಣ್ಣ ಬ್ಯಾಡ, ನಮ್ ತಂಗಿ ಗೆಳತಿ ಮೀನಾಕ್ಷಿದ ಬಡ್ಡೆ ಐತಂತ ಅಲ್ಲಿ ಹೊಂಟೇವ್ ನಾವ, ನೀ ಇಲ್ಲೇ ಹಾಕೋತ ಕುಂದ್ರು.
ಬ್ಯಾಡ ಯಪ್ಪ,
ಬ್ಯಾಡೋ ಎಣ್ಣ, ಇಲ್ಲೇ ಕುಂದ್ರು, ನಾ ಹೊಕ್ಕೇನು ನಿಂತ ಅಲ್ಲಿ.
ಯಪ್ಪ, ನಿನ್ನ ಕಾಲ್ ಬೀಳ್ತೇನು.
ತಂಗಿ ಹೇಳವನಿಟ.
ಈಗ ನನಗ ಬಾಬಾ, ಈಗ ನಿನ್ನ ಗಾಡಿ ಮ್ಯಾಗ ಐತ್ಲಾ, ಸ್ವಲ್ಪ ಬೈಲ ಒಳಗ ಹೋಗಿರ್ಬೇಕಾಕಿ. ಆಕಿನ ಹುಡುಕ್ಯಾಡ್ಕ್ಯಾರ ನೋಡಿ ಕರ್ಕೊಂಬரும் ಬಾ ಮನೆಗೆ ಹೋಗಿ.
ಈಗ ಒಂದ್ ಕೆಲ್ಸ ಮಾಡಿ, ನೀ ಇಲ್ಲೇ ಕುಂದ್ರ, ನಾ ಹುಡ್ಕ್ಯಾಡ್ಕೊಂಡ್ ಬರ್ತೇನೆ.
ಏನ್ ಮಾಡ್ಲ? ಹಾ
ಬಾ, ನೀ ಕುಂದ್ರಿ, ನಾ ಹುಡ್ಕ್ಯಾಡ್ಕೊಂಡ್ ಬರ್ತೇನೆ.
ಯಪ್ಪ, ನೀ ಒಬ್ಬ ಏನೋ ಬರ್ತಿ ಅಂತಂದ್ರ ನನ್ ಜೋಡಿ ಮತ್ತು ನಾ ಮತ್ ಅಳ್ಕೋತ ಕುಂಡ್ರಲಿ ಇಲ್ಲ.
ಏ ಇಲ್ಲ ಇಲ್ಲ, ಬರ್ತೇನೆ ಗಪ್ನ, ಬರ್ತೇನೆ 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 ಗಪ್ನ.
ಆತ್ ಓಪ.
ಚಲೋ ಗಂಟೆ ಬಿದ್ದು ಮೇಡಮ್ ಬರ.
ಇವೇನು ಮಾರೇ, ಬಂದ ನನ್ ದೋ ದೋಸ್ತಲ್ಲ ಏನಲ್ಲ, ಬಂದ ಕುಂತ ನಾ ಹೋಗಾಕತ್ನಿ, ಅವ್ನು ಹೋಗಾಕತ್ತ, ಬಿರಿಯಾನಿ ತಿನ್ನು ಅಂತಂದ. ಮತ್ ನನ್ನ ಹೆಂಡತಿ ಕರ್ಕೊಂಡ್ ಬರ್ತಾನ ಅಂತ ಹೋಗ್ಯಾನ. ಆ ಗೊತ್ತಿಲ್ಲ ಪರಿಚಯ ಇಲ್ಲ, ಹೆಂಗ್ ಕರ್ಕೊಂಡ್ ಬರ್ತಾನೋ ಏನೋ. ಇವ್ ನನಕಿಂತ ಬರ್ಗೆಟ್ ನನ್ ಮಗ ಇರ್ಬೇಕು ತಗೋ. ಇವ ಮಕ ನೋಡಿಲ್ಲ ಬಿಟ್ಟಿಲ್ಲ, ಎರಡ್ ದೊಡ್ಡ ಚೆನ್ನ ಅದಾನ ಯಾಂಬಲ್ಲಿ ಇವ್.
ಏನ್ ಬರ್ಗೆಟ್ಟಗಳದಾವು ಕುಂತಾನಲ್ಲಿ ಏನ ಹೊಲ್ದಾಗ ಕುಂತಾಳತನ ಅವ್ನ ಏನ್ ಯಾರಂತ ನನಗ್ ಗೊತ್ತಿಲ್ಲ. ಏನ್ ಶಾನ್ಯಾಗಳದಾರು ಈ ಮತ್ ಏನಾರ ಹೇಳ್ಬೇಕಲ್ಲ.
ಮುಗಿಸ್ ಬಂದಿ ಇಲ್ಲಿ ಯಾರ್ ತಗಾಕತ್ತಾನ.
ಏನ ಓಣಿ ತುಂಬಾ ಅವ್ರ ಬರೀ ಇದನ್ನ ಏನ್ ಆಮೇಲೆ ರೋಡ್ ತುಂಬಾ ಏನ ಇನ್ನ ಇವೇನ್ ಕೇಳೋಂಗಪ್ಪ ಇವೇನ.
ಮನಿಗ್ ಹೋಗೋ ಮಟ್ಟ ಏನೇನ್ ಆಗ್ತಾವ.
ಏ ಏ ಎದಕ್ ಎದಕ್ ಜಗಳ ಆಡ್ತಿರ್ಲಿ?
ಲೇ
ನಮ್ಮ ಹೊಲ್ದಾಗಿನ ನೀರ್ ನೀ ಯಾಕೆ ತೊಗೊಂಡಿ? ನೀನ್ ಎಷ್ಟ್ ಸಲ ಹೇಳ್ಬೇಕು ನಾನು ನಿನಗ?
ನಿಮ್ಮ ಅಪ್ಪಂದ ಆದ ನೀರ, ನಿಮ್ಮ ಅಪ್ಪಂದ ಏನದ ಮಗನ?
ಏ ನಮ್ಮ ಅಪ್ಪಂದಲೇ, ನಮ್ಮ ಅಪ್ಪಂದ ಐತ್ಲೇದ.
ಗೌರ್ಮೆಂಟ್ ನೀರ ನಾ ಹಾಕಿರ್ ನಿಂದೇನೋ ಲೇ ಅದ್ರಾಗ.
ಏ ಮಗನ ಮಂಜ, ನಮ್ಮ ಹೊಲದ ಬಾಜುಕ ನಿಮ್ ಹೊಲ ಐತಿ, ನೆನಪಿರ್ಲಿ. ನೀರ ಕೊಡಂಗಿಲ್ಲ ಮಗ, ಏನ್ ಮಾಡೋದಿಲ್ಲ ನೀ?
ಅದ್ ಹೆಂಗ್ ಕೊಡಂಗಿಲ್ಲ ನಾನು ನೋಡೇ ಬಿಡ್ತೇನೆ ಮಗನ ನಿನ್ನ.
ಲೇ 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 ಏ ಏ ಏನಾತು ಏನಾತ್ರಿ?
ಹಂಗ ಹಿಂಗಲ್ಲ ನಿನ್ನ. ನಿಂದ ಏನದ ನೀರ?
ಏ ಏನಾತ?
ಏ ಯಾವಲೇ ನೀ ಅವರೇ?
ಲೇ ಲೇ ಏನಾತ್ರಿ?
ನೀ ನೀರ್ ಹಾಸಂಗಿಲ್ಲ,
ಏ ಲೇ
ಏ ಕುಂದ್ರಲ್ಲ.
ನಾ
ಏ
ಏ ಗಪ್ಪುಲಿ,
ಹಾಸಾವನ ಏನ್ ಮಾಡಾವದೀನಿ?
ಏ ನಮ್ಮ ಹೊಲ್ದಾಗ ನೀರ್ ಯಾಕೆ
ಏ ಗಪ್ಪು, ಏ
ನಾ ನೀರ್ ಹಾಸಾವನ ಏನ್ ಹರ್ಕೊತಿ ಹರ್ಕೋ.
ಹಾಕೊಂತಿಲ್ಲ ಮಗಳ? ಹೋಗ ಸುಮ್ಕುಂದ್ರ.
ಏ ಹರ್ಕೋ ಹೋಗ.
ಏ ಗಪ್ಪು ಲೇ.
ಏ ಯಾವಲೇ ನೀ ಹೋಗತ್ತ. ನಾ ಹಾಸಾವನ
ಬಿಡ್ಸಾಕ್ ಬಂದೇನ್ರಿ ನನಗ ಬಡಿಯತ್ತಿರಲ್ಲ, ಬಿಡ್ಸಾಕ್ ಬಂದಾರ್ಗ ಬಡಿತೀರಲ್ಲ.
ಏ
ನೋಡ ಅವಂಗ ಹೇಳ, ನಾವ್ ನೀರ್ ಹಾಸಾವನ, ಇವ್ರದಲ್ಲ ಇವ್ರ ಅಪ್ಪಂದಲ್ಲ, ಗೌರ್ಮೆಂಟ್ ನೀರ್ ಐತ್, ನಾ ಹಾಸಾವನ ಹೊಲ್ದಾಗ.
ಅವಂಗೇನ್ ಹೇಳ್ತಾನೆ? ನೀ ಹೇಳಣ್ಣ ಅವಂಗ ಹೇಳ, ನೀ ಅವಂಗ ಹೇಳ ಅವಂಗ ಮಾಂಸ ಮಗ.
ಒಂದಿಟ್ ಗಪ್ ಇರ್ಲಿ, ಏನಾದ್ರ ಹೇಳ್ರಿ. ಯಾರ್ ಮ್ಯಾಲ ಯಾರ್ ನೀರ್ ಹಸಾವ್ರ?
ಏ ಅಣ್ಣ ನೋಡಿ, ನಮ್ಮ ಹೊಲದ ಬಾಜುக்கு ಹೊಲ ಐತೆ, ನಮ್ಮ ಹೊಲದ ಬಾಜುಕ ನೀರ್ ಹರಿತೈತೆ.
ಹ್ಮ್ ಐತ. ಹ್ಮ್
ಇವ್ ಏನ್ ಮಾಡ್ತಾನ ಮಾಂಸ ಮಗ, ಬೆಳಗ್ಗೆ ಲಗುನ ಎದ್ದ ಕ್ಯಾಸ ನಮ್ಮ ಹೊಲಕ್ ಬರೋ ನೀರ ಇವ್ ಬಂದ್ ಮಾಡ್ತಾನ ಅಲ್ಲಿ.
ಏನ್ ಇವ್ರ ಅಪ್ಪನ್ ನೀರ ಅದ?
ಹೇಳವ.
ಇವ್ರ ಅಪ್ಪನ್ ನೀರ ಗೌರ್ಮೆಂಟ್ ನೀರ್ ಐತದ, ನಾ ಹಾಸಾವನಲ್ಲ.
ಗಪ್ ಗಪ್. ನೀ ಬಂದ್ ಯಾಕ್ ಮಾಡ್ತೇವ ನೀರ? ಚಾಲ ಇಟ್ಕೊಂಡ್ ಕೇಸ್ ನಿಂದ್ರ ನೀ ಬ್ಯಾರೆ ತಗೋಲ.
ಹಾ ಮಗನ ಇಲ್ಲ ಮಾತ.
ಅವಂಗೂ ಹೊಕ್ಕಾವ್ ನಿನಗೂ ಬರ್ತೈತಲ್ಲ ನೀರ.
ಮತ್ತ ಹಂಗ ಮಾಡ್ತಿಲ್ಲ, ನೀರ್ ಹರಿತಿರ್ತೈತಿ, ಅದ್ರ ಒಂದ್ ಹರದ್ ನನ್ ಕಡೆ ತಗೋತೇನ. ನಾ ಇವನ್ ಏನ್ ಗಂಟದ ಏನ್ ಇವನ್ ನೀರ ಅದ?
ಏ ಆ ನಮ್ಮ ಹೊಲಕ್ ಬರೋ ನೀರ್ ಐತ, ನೀ ಯಾಕೆ ಒಟ್ಟು ಹೊಡಿತಿಲ್ಲ ಮಗನ?
ನನ್ ಬಾಜುಕ್ ಅಲ್ಲೇ ಬಾಜುಕನ ಐತಿಲ್ ನೀನ್ ಹೊಲ, ಇಬ್ಬರಿಗೆ ಅಲ್ಲೇ ಬರ್ಬೇಕಿಲ್ಲ.
ನೋಡ ನೋಡ, ಒಂದ್ಸಲ ಸರಳ ಹೇಳ್ತಾನೆ ಕೇಳ,
ನಾ ಅಲ್ಲಿಂದನ ತಗೋತೀವ, ನಾ ಅಲ್ಲಿಂದನ ತಗೋತೀನಿ, ಏನ್
ಏಯ್
ಸರಳ ಹೇಳ್ತಾನೆ ಕೇಳ.
ಮಾಡಕೋತಿ ಮಾಡ್ಕೋ.
ಏ ಏ ಸರಳ ಹೇಳ್ತಾನೆ ಕೇಳ, ಒಲೆ ಹೇಳ್ತಾನೆ ಕೇಳ. ಇಲ್ಲ ನಮ್ಮ ಹೊಲ್ದಾಗಿನ ನೀರ್ ನೀ ತಗೊಳಂಗಿಲ್ಲ,
ಏನಾರ ಮಾಡ್ಕೋತ ಹೋರಿ ಮರ, ನಾ ಹೊಕ್ಕೇನ ಕಡೆ.
ಏ
ನಿಂದ್ರಲ್ಲ.
ಬಗೆಹರಿಸೋಗಿಲ್ಲ ಜಗಳ ಅವಂಗ ಹೇಳ ಅವಂಗ.
ಏ ಅವಂಗ ಹೇಳ, ಅವಂಗ ಬರಬ್ಬರಿ ಹೇಳ ಅವಂಗ.
ಹಾ
ಇಲ್ಲ ಅಂದ್ರೆ ಮತ್ ನಾ ಬಿಡಂಗಿಲ್ಲ, ಮತ್ ಹೇಳ್ತಾನೆ ಬರಬ್ಬರಿ ಹೇಳ ಅವಂಗ.
ಗಪ್ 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 ಒಂದ್ ಮಿನಿಟ್ ಒಂದ್ ಇಲ್ಲಿ ನೋಡಿಲ್ಲ, ಜಗಳ ಮಾಡ್ಕೊಂಡ್ ಸಾಯ್ರಿ.
ನಿನ್ನೂ ಬಿಡಂಗಿಲ್ಲ, ಮತ್ತ ಅವಂಗ ಹೇಳ ಅವಂಗ.
ಅಲ್ಲಿ ಮೀನಾಕ್ಷಿ ಬಿರಿಯಾನಿ ಮಾಡಿ ತಿನ್ನಾಕ ಹೊಂಟೇನ ಸರಿ ಕಡೆ.
ಏ ಯಾವ ಮೀನಾಕ್ಷಿ?
ಯಾ ಮೀನಾಕ್ಷಿ ಇಲ್ಲ ಏನಿಲ್ಲ ಮಗನ ಈಗಿಲ್ಲಿ.
ಏ ಮೀನಾಕ್ಷಿ,
ಅಯ್ಯೋ
ಹಾ
ಏ ಮೀನಾಕ್ಷಿ ಹಾ
ನಮ್ ತಂಗಿ ಗೆಳತೇವ ಮರಯ್ಯ.
ಮತ್ತೆ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ಇಲ್ಲ ಯಾಕೆ ಬಂದೇನೆ?
ಈ ಜಗಳ ಜಗಳ ಬಗೆಹರ್ಸಾಕ್ ಬಂದಿಲ್ಲ.
ಏ ಕೇಳ ಕೇಳ, ಇಲ್ಲ ಯಾಕೆ ಬಂದಿಲ್ಲ ನೀ?
ಹಾ ಮತ್ ಇಲ್ಲಿ ಯಾಕೆ ಬಂದಿಲ್ಲ ಏನಿ?
ಇಲ್ಲ ಯಾಕೆ ಬಂದಿಲ್ಲ ನೀ?
ನಮ್ ಜಗಳ ಬಗೆಹರ್ಸಾಕ್ ಬಂದಿಲ್ಲ, ಹರಿಸೋಗಿದನ
ಅಲ್ರು ಜಗಳ ಬಗೆಹರಿಸ್ಬೇಕಂತ ಬಂದೇನ,
ಇಲ್ಲ ಯಾಕೆ ಬಂದೆ ಯಾಕೆ ಇಲ್ಲ ನನಗ?
ಬಡಿತೀನ
ಜಗಳ ಬಗೆಹರ್ಸಾಕ್ ಬಂದೇನ.
ಇಲ್ಲ ಯಾಕೆ ಬಂದೆ?
ಜಗಳ ಕಟ್ಟಿತೇನ ಮಗನ, ಜಗಳ ಬಗೆಹರಿಸೋಗ ಬಾರೋ ಇಲ್ಲಿ.
ಬಿಡ್ರಲೇ ಅಲ್ಲಿ ಬಾವು. ಏ ಸರಿ ಹೊಕ್ಕೆ.
ನಿಲ್ ನಿಲ್ಲಿ ಬಗೆಹರಿಸೋಗ ಮಗನ ಕಟ್ಟಿತೇನ ನೀನ.
ಏ ಇಲ್ಲ ನಿಂದ್ರಿ, ಎದ್ ನಿಂದ್ರಿ,
ಎತ್ತಿಲ್ಲ ಯಾವ್ಲೇ ಅವ?
ಎದ್ ನಿಂದ್ರಿ.
ಏ ಯಾಕಲೇ ಏನ?
ಅಳಬೇಡ ಅಳಬೇಡ,
ಅಳಬೇಡ ಅಳಬೇಡ, ಸಮಾಧಾನ ಸಮಾಧಾನ.
ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡಿ ಬಕ್ರಾ ಮಾಡಿ ಅದ್ಲ ಕ್ಯಾಮ್ರಾ ಐತ್ ನಾನು.
ಅಯ್ಯ ನಿನ್ನ ಬಾಯಾಗ ಬೂಟಿದ್ದು ಡಬ್ಬ ನನ್ ಮಗನೇ.
ಕ್ಯಾಮ್ರಾ ಐತೆ
ಪ್ರ್ಯಾಂಕ್ ಪ್ರ್ಯಾಂಕ್ ಮಾಡ್ತೀರಿ
ಪ್ರ್ಯಾಂಕ್ ಮಾಡಿ ಅಳ ಬಡಿಬಾಡ ಅಣ್ಣ, ಬಡಿಬಾಡ. ಪ್ರ್ಯಾಂಕ್ ಮಾಡಿ ಒಳ್ಳೆ
ಮನುಷ್ಯರಿದ್ರು ದನಗಿನದಿರೋ ಗೊತ್ತಾಗಂಗಿಲ್ಲ ನಿಮ್ಗ.
ಬಕ್ರಾ ಐತ್, ಕ್ಯಾಮ್ರಾ ಐತ್, ಕ್ಯಾಮ್ರಾ ಐತ್.
ಬಕ್ರಾ ಬಕ್ರಾ ಆಗೈತಿ, ಬಕ್ರಾ ಆಗೈತಿ. ಅಟ್ಯಾಗ ಬಿ ಪಿ ಏರಾಕತ್ತಿ.
ಬಾ Thanks ಅಣ್ಣ, ಒಳ್ಳೆ ಆಕ್ಟಿಂಗ್
ಹೋರೇನ್ ಶನಿವಾರ ಆದ್ರಿ.
Thanks,
ಮಾಡಿದೆ.
ಹಾ ಏನ್ ಆಕ್ಟಿಂಗ್ ಮಾಡ್ತಾರ?
ಮಸ್ತ್ ಆಕ್ಟಿಂಗ್ ಮಾಡ್ರಿ ಅಣ್ಣ.
ಬಾಯಿ ಬಂದಿತ್ತಲ್ಲೋ ಮರಯ್ಯ ಜೀವ.
Thanks thanks.
ಅಯ್ಯೋ ಗುರುವೇ, ಅಲ್ಲ ಜಗಳ ಬಗೆಹರಿಸಿ ಬರೋಗುಡದ ಎಲ್ಲಿ ಎಸ್ಕೇಪ್ ಆಗಿಬಿಟ್ಟಿದ್ಲ, ಎಲ್ಲಿ ಹೋಗಿದ್ದೆ?
ನಿನ್ನ ಹಾಕ್ಯಾಕೊಂಡ್ ಹನ್ಯಾತಿರ್ ನನ್ನ ಹನದ್ರ ಏನ್ ಮಾಡ್ಲಿ, ಅದ್ಕ ದಂಡಿಗೆ ಹೋಗಿ ನಿಂತಿನ ಕಡೆ.
ಇರ್ ತಗೋವ ನಡಿ.
ಸುಮ್ಮ ಬಿಡ್ಸಾಕ ಹೋಗಿ ಬಡಿಸ್ಕೊಂಡ್ ಬಂದಿ.
ಅಯ್ಯ ರೋಡ ಇಲ್ಲ ಇಲ್ಲಿ,
ಅಯ್ಯೋ
ಯಾರು ರೋಡಿಗೆ ಕರ್ಕೊಂಡ್ ಬಂದಿನಿ? ಎಲ್ಲೇ ರೋಡ್ ನಿನಗೆ ಇಲ್ಲಿ?
ನೀನ ಶಾರ್ಟ್ ಕಟ್ ಅಂತ ಕರ್ಕೊಂಡ್ ಬಂದಿಲ್ಲ ಅನ್ನ.
ಶುದ್ಧ ಆತು ತಗೋವ, ವಾಪಸ್ ಹೋಗೋಣ.
ಹ್ಮ್ ಅಲ್ಲಿ ಯಾರಾರ ಹುಡುಗಿ ಕೇಳೋನ್ಲ, ಮೇನ್ ರೋಡ್ ದಿಂದ ಹೋಗುನ್ ನಡಿ.
ಇಲ್ಲಿ ಯಾರು ಎಲ್ಲ ದೆವ್ವಗಳು ಇದ್ದಂಗ ಕಾಣ್ತಾವ.
ಅಲ್ಲಿ ಮೇನ್ ರೋಡ್ನ್ಯಾಗ ಹುಡುಗ್ಯಾರ ಇರ್ತಾರಲ್ಲ, ಹೋಗ್ತಿರ್ತಾರ, ಅಲ್ಲೇ ಕೇಳೋನ್.
ಏ ಅದ ಹುಡುಗ್ಯಾರ ಇರ್ತಾರೋ, ಹುಡುಗ್ಯಾರ ಇರ್ತಾರ.
ಮತ್ತ ಒಬ್ಬ ಬೆನ್ನತ್ತ ನಿನ್ನ.
ಒಬ್ಬ ಕುಂತಿರ್ತಾನ ಈಗ ಅಲ್ಲಿ.
ಮತ್ತ ಅವ್ನ್ ಹೆಂಡತಿನ್ ಕರ್ಕೊಂಡ್ ಬರ್ತಾನ ಅಂದಿಲ್ಲ, ನಿಂಗ್ ಎದಕ್ ಬೇಕಾಗಿತ್ತು ಊರ್ ಸಾಬರಿ?
ಏ ಬಿಟ್ರ ಸಾಕಾಗಿರ್ತ ನೋಡಿದಲ್ಲ ಯಾ ನಮ್ನಿ ಮಾಡತ್ತವ.
ಈಗ ಬಿಡಂಗಿಲ್ಲ ಅವ್ನ್ ಹೆಂಡತಿನ್ ಕುಂಡ್ರಸ ಬಾಯಿಗ್ ಬಾಜುಕಲ್ ಹೋಗಿ ಎಲ್ಲಿಂದ ಕರ್ಕೊಂಡ್ ಬರ್ತಿ ನೋಡಿ.
ಏ ಕೀನ್ ಎಲ್ಲಿದ ಕರ್ಕೊಂಬರ್ಲಿ ಅವ, ಅವ ಯಾರಂತ ಗೊತ್ತಿಲ್ಲ, ಅವನೇನ್ ತೆಲ್ಲ ಅಂತ ನನಗ್ ಗೊತ್ತಿಲ್ಲ, ನಾ ಎಲ್ಲಿದ ಕರ್ಕೊಂಬರ್ಲಿ?
ಅಲ್ಲಿ ಮುಂದ ಹೋಗಿರ್ತಾನ ತಗೋ, ನೋಡೋನ್ ನಡಿ ಅಲ್ಲಿ ಏನಾಗೈತಿ.
ಅವ್ ಹೋಗೋ ರೇಂಜ್ದಾಗಾರ ಕಾಣಕತ್ತಿದ್ನಿ ನನಗ. ನೋಡು ನಡಿ, ಇದ್ದ ಹಂಗಿಲ್ಲ ಅಂದ್ರ ಇಲ್ಲ, ಇಲ್ಲ ಅಂದ್ರ ಅವ್ ಬಂದಂದ್ರ ಗಪ್ಪ ಹೋಗಿ ಬಿಡೋಣ ಅಂತ.
ಹ್ಮ್
ಹಾ ಯಾರೋ ಮಕ್ಕೊಂಡ ನೋಡ್ತೀನಿ ಈಗ.
ಎನ್ನ ಉಸಾಬರಿ ಬ್ಯಾಡ್ ನಡಿ, ಸುಮ್ನ ಹೋಗೋನು. ಆಗಲೇ ಒಂದ್ ಇದನ್ ಮಾಡಿದಿ, ಅಲ್ಲೂ ಬಡಿಸ್ಕೊಂಡ್ ಬಂದಿ, ಎದಕ್ ಬೇಕ್ ನಿಂಗ್ ಉಸಾಬರಿ ನಡಿ.
ಇಲ್ಲ ಇಲ್ಗಪ್ಪ ನೋಡಂಗಪ್ಪ, ಯಾ ನಮ್ನಿ ಮಕ್ಕೊಂಡ ನೋಡ್ದ, ಅವ್ ಏನಾಗೈತಿ ನೋಡಿ ಹೋಗುಂಬ.
ಎನ್ನ ಹೇಳುದ್ ಕೇಳ, ಬ್ಯಾಡ್ ನಡಿ, ಸುಮ್ನ ಹೋಗುನು.
ಇಲ್ಲ ಮನುಷ್ಯ ಆದ್ಮೇಲೆ ಒಬ್ರಿಗೊಬ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು.
ಹೆಲ್ಪ್ ಮಾಡ್ಬೇಕ, ಈಗ ಆಗಿದ್ ಹೆಲ್ಪ್ ಸಾಕಾಗಿಲ್ಲ ನಡಿ, ಹೇಳುದ್ ಕೇಳ.
ಇರ್ ತಗೋ, ಆದ ಜೀವಂತ ಇದ್ದಾರ ಇದ್ ಪಾಪ ಹೋಗಿತ್ತಂದ್ರ ಏನ್ ಮಾಡಾಕಿದಿ? ಏನಾರ ಒಂದ್ ಇದನ್ ಮಾಡಕ್ ಬರ್ತೈತಿ. ಅಣ್ಣ, ಏ ಅಣ್ಣ, ಏ ಅಣ್ಣ, ಅದಾನ ಅದಾನ ಜೀವಂತ ಅದಾನ ಅಣ್ಣ.
ಹ್ಮ್
ಬಾಟ್ಲಿ ಇಟ್ಕೊಂಡ ಕುಂತಾನ್ಲೆ ಅವ.
ಯಾರಪ್ಪ?
ಯಪ್ಪ ನೀನಾರ ಮತ್ತು
ಓ ಅಣ್ಣ, ನೀ
ಅಯ್ಯೋ ಗುರುವೇ, ಚಲೋ ತಂಗಿ ಬೋಗಿರಿ ಚಲೋ ಆಕಿತ್ ನೋಡಿ. ಏ ಏ ಕಾಲ್ ಬಿಡು ಮರಯ್ಯ, ಕಾಲ್ ಬಿಟ್ರಿ ಬಿಡು.
ಕಾಲ್ತಾ ಇಲ್ಲ ನೀನು. ಈಗ ಈಗ ನಾನು ಹೆಂಡತಿ ವಿಷಯ ಏನ್ ಮಾಡಿದೆ?
ನೀನ್ ಹೆಂಡ್ತಿ ಯಾರು ನನಗ್ ಗೊತ್ತಿಲ್ಲ ಮರಯ್ಯ, ನಾ ಹೆಂಗ್ ಹುಡುಕ್ಯಾಡ್ಕೊಂಡ್ ಬರ್ಲಿಕ್ಕಿನ?
ಮೊಬೈಲ್ ನೋಡು ಯಪ್ಪ, ಮೊಬೈಲ್ ನೋಡಿಲ್ಲ.
ಏನ ನೋಡಿ ಏನ್ ಮಾಡ್ಲಿ ಮರಯ್ಯ, ಬ್ಯಾಡ ಅತ್ತ ನೀನ ಹುಡುಕ್ಯಾಡ್ಕೊತ ಹೋಗ.
ಈಕೆ ನೋಡಿದ ನನ್ನ ಹೆಂಡತಿ.
ಅಯ್ಯೋ ದೇವ್ರ, ನೀ ಹೇಳಿದ್ ಚಲೋ ನೋಡುವ, ಗಪ್ಪ ಹೋಗಿರ ಬೆಟ್ರ್ ಇರ್ತೈತಿ.
ಈ ಮೊಬೈಲ್ ತಗೊಂಡ್ ಹೋಗುನು, ಇಬ್ರು ಕೂಡ ಕರ್ಕೊಂಬರು ನೋಡಿ.
ಆಯ್ತು, ಒಂದ್ ಕೆಲ್ಸ ಮಾಡ್ತೇನೆ ಈಗ, ಒಂದ್ ಕೆಲ್ಸ ಆಯ್ತು ಆಯ್ತು, ಒಂದ್ ಕೆಲ್ಸ ಮಾಡಿ ಮಕ್ಕೋ ಇಲ್ಲೇ ಹೇಳ್ತೇನೆ ಈಗ ನಾ.
ಹೆಂಗ್ ಮಾಡುದ ನನಗೆ? ನಾ ಫುಲ್ ಟೈಟ್ ಆಗೇನಿ. ನಾ
ಈಕಿನ್ ಬಿಟ್ಟು ಬರ್ತೇನೆ ನಾ, ನಮ್ ತಂಗಿನ ಬಿಟ್ಟು ಬರ್ತೇನೆ.
ನಾನು
ಈ ಇಲ್ಲೇ ಮಕ್ಕೋನಿ, ಮಕ್ಕೋ ಮಕ್ಕೋ
ಯಪ್ಪ, ನೀ ನನ್ ಕಾ ನಾ ಕಾಲ್ ಬೀಳ್ತೇನೆ ಮಾರಾಯ. ನಂಗ ನಾನು ಹೆಂಡತಿ ತಂದ್ ನನ್ನ ಮನೆಗೆ ಹಚ್ಚು ಯಪ್ಪ, ಪುಣ್ಯ ಬರ್ತೈತಿ ಯಪ್ಪ, ಪುಣ್ಯ ಬರ್ತೈತಿದ.
ಆತನಪ್ಪ ಮೂರ್. ಅಯ್ಯೋ ಗುರುವೇ ದೇವ್ರ, ಪುಣ್ಯ ಹಾಳಾಗ ಹೋಗತ್ತ. ಈಕಿನ್ ಬಿಟ್ಟು ಬರ್ತೇನೆ ಗಪ್ಪ ಮಾರಾಯ, ಮಕ್ಕೋ ಇಟ್ಟದಕ್ಕ ಮಕ್ಕೋ ಇಲ್ಲಿ ಬಿಟ್ಟು ಬರ್ತಾನೆ ಈಕಿನ. ಇವ ಅಯ್ಯೋ ಗಂಟು ಬಿದ್ರಿ ಎಲ್ಲಾರು.
ಪಟ್ನ ಅದಕ್ಕೆ ಮನಿಗಿದ್ದಾನೆ ಎಲ್ಲಾರ.
ಏನ ನಿನ್ ನೋಡ್ರ ಬಾಳ್ ನಗು ಬರಾಕತ್ತೈತ್ ನನಗ್. ಬರ್ಡೇಗ್ ಹೋಗಿಲ್ಲ ಅಂದ್ರು ಅಟ್ ನಗು ಇಲ್ಲಿ ಸಿಕ್ಕೇತ್ ನನಗ್. ಬಾಳ್ ಅಂದ್ರ ಬಾಳ್ ನಗು ಬರಾತೈತಿ.
ಏನ್ ಮಾಡ್ತೀವೋ ಬಾ.
ಹೇಳಾಕತ್ತೇನಿ ಬ್ಯಾಡ ಬ್ಯಾಡ ಅಂದ್ರು ಮತ್ತು ಹೋಗಾಕತ್ತಿ ಅಲ್ಲಿ. ಏನ್ ನಿಲ್ಲಸ್, ಇಲ್ಲ ಗಾಡಿ ನಿಲ್ಲಸ್.
ಯಾಕ ಏನಾತ?
ತಡಿ, ನೀ ಹೋಗು ಮನಿಗ, ನಾ ಬಸ್ ಹಿಡ್ಕೊಂಡ್ ಹೋಗ್ತೇನ್.
ಯಾಕವಾ ಏನಾತ?
ನೀ ಕರ್ಕೊಂಡ್ ಹೋಗೋದ್ರಾಗ ನಾನ್ ಬಾಕಿನ್ ಬರ್ಡೇ ಮುಗಿದ್ ತಿರುಗಿ ಮಕ್ಕೋತಾಳಕಿ ಉಂಡ್ ಬಿರಿಯಾನಿ ತಿಂದು.
ಅಲ್ಲ ಮೀನಾಕ್ಷಿ ಅಣ್ಣ, ನಾನು ಬಂದೇನು ಗಾಡಿ ಚಾಲು ಮಾಡ್ಕೊಂಡ್ ಕೆಲ್ಸ ಮತ್ ನನ್ನ ಬಿಟ್ಟು ಹೋಗ್ತಿಲ್ಲ ನೀ.
ಈಗ ಇಷ್ಟೆಲ್ಲಾ ಆಗೇತಿ ನನಗೀಗ ನಿನ್ ಕರ್ಕೊಂಡ್ ಹೋಗಾಕ ಇಷ್ಟ ಇಲ್ಲ. ಮತ್ ಮುಂದ್ ಏನ್ ಆಕೇತಿ ಯಾರಿಗ್ ಗೊತ್ತ. ನಾ ಬಸ್ ಹಿಡ್ಕೊಂಡ್ ಹೋಗ್ತೇನ್, ಆಧಾರ್ ಕಾರ್ಡ್ ತಗೊಂಡ್ ಬಂದೇನ್ ನಾ.
ಬೇಡ ಬೇಡ, ನಾ ಬಿಟ್ ಬಿಡ್ತೇನ್ ಬಾ. ನಿನ್ನ ನಂಬರ್ ಕೊಡಿಲ್ಲ ಅಂದ್ರ ಹಾಕಿದ.
ಹ್ಮ್, ನಡಿ, ನಿಂದರೆ ಆಗ್ಲಿ ನಡಿ.
ಅತ್ತ ಮೀನಾಕ್ಷಿ ಅಣ್ಣನಾರ ಗಾಡಿ ಚಾಲು ಮಾಡ್ಕೊಂಡ ಬಂದೇನ, ಮತ್ ಬಿಟ್ಟು ಹೋಗ್ಕ ಅಂದಿ.
ಹ್ಮ್, ನಡಿ.
ಅದು ರೋಡ್ ಸರಿ ಇರಾಕಿಲ್ಲ, ನಾರ ಏನ್ ಮಾಡ್ಲಿ? ಐದು ನಿಮಿಷ ತರ್ತೀನಿ.
ಶಾರ್ಟ್ ಕಟ್ ಅಂತೆ ಕರ್ಕೊಂಡ್ ಹೋದಿ, ಅಟ್ಟೆಲ್ಲಾ ರಾಮಾಯಣ ಮಾಡ್ಕೊಂಡ್ ಬಂದಿ.
ಇಲ್ಲ ಅಲ್ಲೊಂದ್ ಹುಡುಗಿ ಬರ ಐತಿ, ಕೇಳೋಂಬ ಆಕಿಂದ
ಹ್ಮ್, ನಡಿ.
ಕೇಳ.
ಅಪ್ಪಿ, ಇಲ್ಲಿ ಗೌಡ್ರ ಮನಿ ಎಲ್ಲ ಐತಿ, ಮೀನಾಕ್ಷಿ ಗೌಡ್ರು.
ಗೌಡ್ರ ಮನೆ ರೀ.
ಹ್ಮ್
ಸ್ಟ್ರೇಟ್ ಹೋಗ್ರಿ, ಆಮೇಲೆ ಹಿಂಗ್ ಹೊಳ್ರಿ, ಆಮೇಲೆ ಸ್ಟ್ರೇಟ್ ಹೋದ್ಕೂಡ್ಲೆ ಹೊಳದ್ಕೂಡ್ಲೆ ಫಸ್ಟ್ ಅವ್ರದ ಮನಿ.
ಆಮೇಲೆ ಮನಿ ಬರ್ತೈತಿ.
ಮತ್ತ ಅಲ್ಲಿ ಶಾರ್ಟ್ ಕಟ್ ಹೋಗಿದ್ವು ಅಲ್ರಿ.
ಆದ್ರೆ ಐದ್ ವರ್ಷ ಆತ್ರಿ ಬಂದಾಗೈತ್ರಲ್ಲ, ರೋಡ್ ಹೊಸಾದ್ ಮಾಡಿ ಇಲ್ಲಿ ಮೇನ್ ರೋಡ್ ಮಾಡ್ಯಾರ. ಹಿಂಗ್ ಹೋಗಿ ಹಿಂಗ ಹೊಳ್ರಿ, ಒಂದ ಮನಿ ಐತ್ರಿ ಅವ್ರದ, ಅದ್ ಒಂದ ಮನಿ ಐತಿ ನೋಡ್ರಿ.
ಹ್ಮ್
ಹೋಗ್ರಿ ಇಲ್ಲಿ ಹಿಂಗ್ ಹಿಂಗ್ ಹೊಳ್ರಿ, ಹಿಂಗ್ ಹೋಗ್ರಿ, ಹಿಂಗ್ ಹೋಗ್,
ಹಾ,
ಹಿಂಗ್ ಮತ್ ಈ ಕಡೆ ಹೋಗ್ಬೇಕಾ ನಿನಗ?
ಹಾ ಹಿಂಗ್ ಹೋಗ್ರಿ, ಹಿಂಗ್ ಹೋಗಿ ಲೆಫ್ಟ್
ಅದಕ್ಕೆ ಏನ್ ಆ ಕಡೆನ ಹೋಗೋಣ ಅಂತ
ಅದ್ಕ ಏನ್ ಬಸ್ಲೆ ಹೋಗ್ತೇನಂತ ಹೇಳಿ ನೀನ ಕರ್ಕೊಂಡ್ ಬಂದಿ ನನಗ.
ಬಸ್ಲ ಒಂದ ಬಸ್ ಡೈರೆಕ್ಟ್ ಅಲ್ಲೇ ಹೋಗಿತ್ರಿ ಅದ ಬಸ್, ಅಲ್ಲೇ ಸ್ಟಾಪ್ ಇತ್ತು ಮನಿ ಕಡೆನ.
ತಗೋ.
ಇರ್ತವ ಈಗ
ಓಕೆ, ನಾ ಹೋಗ್ತೀವಿ.
Welcome.
ಹೋಗೋಣ, ಬಸ್ ಹೋಗ್ತೀನಿ.
ನಡಿ.